Don't talk nonsense, shut up. ಹೌದು, ಇದು ಸಮಸ್ಯೆ ಹೇಳಿಕೊಳ್ಳಲು ಬಂದ ವ್ಯಕ್ತಿಯೊಬ್ಬರಿಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಗದರಿಸಿದ ಪರಿ. ಮಂಗಳವಾರ ಮಧ್ಯಾಹ್ನ 1 ಗಂಟೆಯ ಸಮಯದಲ್ಲಿ ಸಕಲೇಶಪುರ ತಾಲೂಕಿನ ಆನೆಮಹಲ್ ಬಳಿ ಮಳೆ ಹಾನಿ ಪ್ರದೇಶ ವೀಕ್ಷಣೆಗೆ ಬಂದಿದ್ದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಎದುರೇ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಸಾರ್ವಜನಿಕರನ್ನು ಗದರಿಸಿದ ಘಟನೆ ನಡೆದಿದೆ. ಗ್ರಾಮ ಪಂಚಾಯತ್ ಸದಸ್ಯ ಅಬ್ದುಲ್ ಹಸೈನ್ ಅವರು ಭೂಕುಸಿತವಾಗಿರುವ ಮೇಲ್ಭಾಗದಲ್ಲಿ ನಾಲ್ಕೈದು ಮನೆಗಳಿವೆ, ಆದರೆ ಅವರನ್ನು ಇನ್ನೂ ಸ್ಥಳಾಂತರ ಮಾಡಿಲ್ಲ, ಪರಿಹಾರವನ್ನು ಕೊಟ್ಟಿಲ್ಲ ಎಂದು ಹೇಳಿದರು. ಈ ವೇಳೆ ಅಬ್ದುಲ್ ಹಸೈನ್ ಅವರ ಮೇಲೆ ಕೆಂಡಾಮಂಡಲರಾದ ಜಿಲ್ಲಾಧಿಕಾರಿ C Satyabhama, "Don't talk nonsense, shut up. ಎಲ್ಲರಿಗೂ ಪರಿಹಾರ ಕೊಡಲಾಗಿದೆ, ನಾಳೆ ನನ್ನ ಕಚೇರಿಗೆ ಬಾ ಎಂದು ಸಿಟ್ಟಾದರು. ಮೇಡಂ, ನಾನು ಡಿಸಿ ಕೋರ್ಟ್ ಮೆಟ್ಟಿಲೇರಿದ್ದೀನಿ, ಅವರನ್ನು ಕರೆದುಕೊಂಡು ನಿಮ್ಮ ಆಫೀಸ್ಗೆ ಬಂದರೆ ಒಳಗೆ ಸೇರಿಸಲಿಲ್ಲ ಎಂದು ಅಬ್ದುಲ್ ಹಾಸೇನ್ ಹೇಳಿದರು. ಇದರಿಂದ ಮತ್ತಷ್ಟು ಕೆರಳಿದ ಜಿಲ್ಲಾಧಿಕಾರಿ, ನೀನು ಮಾತನಾಡಬೇಡ, ಯಾರು ನೀನು, ಸುಮ್ಮನೆ ನಿಂತ್ಕೋ ಎಂದು ಸಿಟ್ಟಾದರು. ಇನ್ನು ಡಿಸಿಯ ಆರ್ಭಟಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಶಾಸಕ ಸಿಮೆಂಟ್ ಮಂಜು ಮೂಕ ಸಾಕ್ಷಿಯಾಗಿದ್ದರು.
ಅದೇ ಹೇಳ್ತಾ ಇರೋದು.
ಹೇಳ್ಕೊಳ್ಳಿ ಮೇಡಮ್, ಪ್ರಾಬ್ಲಮ್ ಹೇಳ್ಕೊಳ್ಳಿ, ತಪ್ಪೇನಿದೆ?
ಮಾಡಿಲ್ಲ ಮಾಡಿಲ್ಲ, ಅದೇ ಹೇಳ್ತಿರೋದು.
ಅಲ್ಲ, ಸುಳ್ಳು ಸುಳ್ಳು ಹೇಳಿದ್ರೆ ತಪ್ಪು, ಸುಳ್ಳು ಹೇಳಿದ್ರೆ ತಪ್ಪು.
ಅಲ್ಲ ಮೇಡಮ್, ಒಂದ್ ನಿಮಿಷ. ಅದೇ ಕಾಂಪನ್ಸೇಷನ್ ಯಾರು ಕೊಟ್ಟರು ಅವ್ರು ತೆಗ್ದಿಲ್ಲ, ಬೇರೆಯವ್ರು ತೆಗ್ದಿದ್ದಾರೆ. ಆಯ್ತು, ಅದನ್ನ ಹೇಳಿ ಪರಿಹಾರ ಮಾಡೋಣ ಬಿಡಿ.
ನೀವು ಬೀಳ್ಬೇಕಾ?
ನಾಲ್ಕೈದು ಮನೆ ಇದೆ.
ಎಷ್ಟು ಸತಿ ನಿಮ್ಗೆ ಇದನ್ ಕೊಡೋದು?
ನಾವು ಕೊಡೋದಲ್ಲ ಸರ್.
ಎಷ್ಟು ಸರ್ತಿ? ಅಲ್ಲಪ್ಪ, ಒಂದ್ ನಿಮಿಷ ಕೇಳಿ, ಎಷ್ಟು ಸರ್ತಿ ನಿಮ್ಗೆ ಎಚ್ಚರಿಕೆ ಕೊಡೋದಪ್ಪ? ನೀವೇ ರೆಡಿ ಅಂದ್ರೆ
ಆಯ್ತು ಮೇಡಮ್, ಅವ್ರಿಗೆ ಬೇರೆ ಬೇರೆ ಏನ್ ಮಾಡ್ತಾರೆ ಹೇಳಿ? ಅವರು ಬೇರೆ ಎಲ್ಲಿಗೆ ಹೋಗ್ತಾರೆ?
ಬೇರೆ ಏನ್ ಮಾಡೋದಂದ್ರೆ ಕಾಂಪನ್ಸೇಷನ್ ಅಲ್ಲಿ ಕಟ್ಕೋಬೇಕಲ್ಲಪ್ಪ.
ಏನಾದ್ರು ಪರಿಹಾರ ಆದ್ರೂ ಮಾಡ್ಕೊಳ್ಬೇಕು.
ದುಡ್ಡು ಕೊಟ್ಟಿಲ್ವಾ ಪರಿಹಾರ?
ಬೇರೆ ಏನು ಅಂತಂದ್ರೆ ಅಲ್ಲೇ ಇದ್ದು ಬೀಳ್ತೇನಪ್ಪ,
ಅಲ್ಲ ಮೇಡಮ್, ನಿಮ್ಮ ಆಫೀಸಿಗೆ ಒಂದ್ಸತಿ ಕರ್ಕೊ ಬಂದ್ವಿ ಅವ್ರನ್ನ, ನೀವು ಏನಾದ್ರು ಒಂದು ಪರಿಹಾರ ಕೊಡಿ ಅವರಿಗೆ ಅಂತೇಳಿ.
ಅಲ್ಲೇ ಇದ್ದು ಬೀಳ್ಬೇಕೇನಪ್ಪ ನೀವು?
ಅಲ್ಲ ಆಯ್ತು, ಮತ್ತೆ ಬೇರೆ ಬೇರೆ ಅವ್ರು 30-40 ವರ್ಷದಿಂದ ಇದ್ದಾರೆ ಮೇಡಮ್.
ಕೇಳಿ,
ಅವರಲ್ಲಿ
ಕೊಟ್ಟಿದ್ದಾರೆ ಪರಿಹಾರ?
ಕಾಂಪನ್ಸೇಷನ್ ಆಗಿಲ್ವಾ?
ಅವ್ರಿಗೆ 10 ಲಕ್ಷ 12 ಲಕ್ಷ ಕೊಟ್ಟಿರೋದು. ಪರಿಹಾರ ಕೊಟ್ಟವರೆಲ್ಲ ಖಾಲಿ ಮಾಡಿದ್ದಾರೆ.
ಜಾಸ್ತಿ ಬೇಕು ಒಂದ್ ನಿಮಿಷಪ್ಪ, ಹೋಲ್ಡ್ ಆನ್.
ಇನ್ನು ಪರಿಹಾರ ಕೊಡದಿದ್ದವರು ಇದ್ದಾರೆ ಅಲ್ಲಿ.
ಜಾಸ್ತಿ ಪರಿಹಾರ ಬೇಕು ಅಂದ್ರೆ ಕೋರ್ಟ್ಗೆ ಹೋಗ್ಬೇಕಲ್ಲಪ್ಪ.
ಹೋಗಿದೀವಿ ಸರ್, ನಿಮ್ ಕೋರ್ಟಿಗೆ ಬಂದಿದ್ದೀವಿ, ಹಾಕಿದೀವಿ.
ಮತ್ತೆ ಆಯ್ತು, ನಮ್ ಕೋರ್ಟಲ್ಲಿ ಇತ್ಯರ್ಥ ಆಗಿದಿಲ್ವಾ?
ಇಲ್ಲ, ಆಗಿಲ್ಲ, ಇನ್ನೂ ಆಗಿಲ್ಲ.
ಈಗ ಎಷ್ಟು ಕೊಟ್ಟಿದ್ದಾರೋ?
ಯಾವ್ದು ಕೇಸ್ ಇಲ್ಲ.
ಈಗ 12 12 ಲಕ್ಷ
ಯಾರಪ್ಪ ನೀನ್ ಮಾತಾಡ್ತಾ ಇರೋದು? ಯಾವ್ದು ಕೇಸ್ ಇಲ್ಲಪ್ಪ.
ಇದೆ ಮೇಡಮ್, ಇದೆ ಮೇಡಮ್. ನಾನು ಸ್ಥಳೀಯ ಮೆಂಬರ್ ಮೇಡಮ್.
ನೋ, ಬಂದ್ರೆ ನಾನು ಹೇಳ್ತೀನಿ.
ನಾನೇ ನಿಮ್ಮ ಹತ್ರ ಇವ್ರನ್ನ ಕರ್ಕೊ ಬಂದಿದ್ದೆ ಮೇಡಮ್.
ನೋ,
ನೀವು ಅಲೋವೇ ಮಾಡ್ಲಿಲ್ಲ.
ಆರ್ಗ್ಯೂ ಮಾಡ್ಬೇಡಿ, ಆರ್ಗ್ಯೂ ಮಾಡ್ಬೇಡಿ.
ಮೇಡಮ್ ಆಯ್ತು ಬಿಡಿ ಮೇಡಮ್.
ಸಮ್ಮರಲ್ಲಿ ಶುರು ಮಾಡಿ ಮೇಡಮ್, ಸಮ್ಮರಲ್ಲಿ ಮಾಡಿದ್ರೆ ಈ ಪ್ರಾಬ್ಲಮ್ ಆಗಲ್ಲ.
ಲಾಸ್ಟ್ ಟೈಮ್ ನಿಂತೆ ಹೋಗ್ಬಿಟ್ಟಿತ್ತಲ್ಲ ಇದು.
ನಿಂತ ಹೋಗಿತ್ತು, ಅಲ್ಲ ನಿಂತು ಹೋಗುತ್ತೆ. 5-6 ಕಿಲೋಮೀಟರ್ ಬರುತ್ತೆ ಸರ್. ಇದು ಈ ಥರ ಅಲ್ಲ, 5-6 ಕಿಲೋಮೀಟರ್ ಉದ್ದ ಇದೆ. ಆ ಕಡೆ ಅದು ಈ ಕಡೆ ಬೀಳುತ್ತೆ, ಈ ಕಡೆ ಅದು ಆ ಕಡೆ ಬೀಳುತ್ತೆ.